ಏಳು ಕೆ ಜಿ ಡೈಲಿ ಏಳು ಕೆ ಜಿ ಬರ್ತದೆ. ನೂರಿಪ್ಪತ್ತು ದಿನ, ಮೂವತ್ತು ದಿನಕ್ಕೆ ಒಂದ್ಸತಿ ಆಗೋದು. ತಿಂಗ್ಳಿಗೆ ಒಂದ್ಸತಿ ಬೆಡ್ಡನ್ನು ನೀವು ಚುಚ್ಕೊಂಡು ಚುಚ್ಕೊಂಡು ಹೋಗೋದು. ಅದು ಎರಡು ಬೆಡ್ಡು, ನೂರಡೆವು ಎರಡು ಬೆಡ್ಡು. ಕ್ಯಾಬೇಜು ಅದೇ ಕೋಸು, ಕೋಸು ಪ್ರತಿದಿನ ಐದು ಕೆ ಜಿ ಬರುತ್ತೆ, ತೊಂಬತ್ತು ದಿನ ಅದರ ಇರ್ತದೆ. ಹತ್ತು ದಿನಕ್ಕೆ ಒಂದ್ಸತಿ ಕೋಸು ಹಾಕೊಂಬರ್ಬೇಕು.
ಕೊಡೋಳೆ
ಅದೆಲ್ಲ ಹೇಳ್ಕೊಂಡು ನೀವು ನೆಕ್ಸ್ಟ್ ಮಾಡಾಗ ಹೇಳ್ತೀನಿ. ಹತ್ತು ದಿನಕ್ಕೆ ಒಂದ್ಸತಿ ಕೋಸನ್ನ ನೀವು ಹಾಕೊಂಡು ಹಾಕೊಂಡು ಹೋಗ್ಬೇಕು, ಒಂದು ಬೆಡ್ಡು.
ಮೂರು ಒಂಬತ್ತು
ಮತ್ತು ಮೂಲಂಗಿ, ಮೂಲಂಗಿ ಡೈಲಿ ಎರಡು ಕೆ ಜಿ ಬರ್ತದೆ.
ಅರವತ್ತು ಅರವತ್ನಾಲ್ಕು ಅರವತ್ತೈದು ನಲವತ್ತೆರಡು ನಲವತ್ತೆಂಟು.
ಐವತ್ತು ದಿನಕ್ಕೆ ಅದು ಅದ್ರ ಕಥ ಮುಗಿದೋಯ್ತದೆ, ಡ್ಯೂರೇಷನ್ ಐದು ತಿಂಗಳ. ಏಳು ದಿನಕ್ಕೆ ಒಂದ್ಸತಿ ಮೂಲಂಗಿನ ಹಾಕಬೇಕು, ಡೈಲಿ ಒಂದು ಕೆ ಜಿ ಬರ್ತದೆ. ಬೀಟ್ರೂಟು ಹಂಗೆಯೇ ಐದು ಕೆ ಜಿ ಬರ್ತದೆ ಡೈಲಿ, ಎಪ್ಪತ್ತು ದಿನ ಅದರ ಆಯುಷು. ಏಳು ದಿನಕ್ಕೆ ಒಂದ್ಸತಿ ಬೀಟ್ರೂಟ್ನ ಡೈಲಿ ಒಂದು ಕೆ ಜಿ ಬೀಟ್ರೂಟ್ ಬರ್ತದೆ. ಮೆಣಸಿನ್ಕಾಯಿ ಒಂದು ಕೆ ಜಿ ಡೈಲಿ ಬರ್ತದೆ, ನೂರ ಇಪ್ಪತ್ತು ದಿನ, ನಲವತ್ತೈದು ದಿನಕ್ಕೆ ಒಂದ್ಸತಿ ಆಗಬೇಕು, ಒಂದು ಬೆಡ್ಡು. ಇದು ಸೌತೆಕಾಯಿ ಒಂದು ಕೆ ಜಿ ಬರ್ತದೆ, ನೂರು ದಿನ ಅದರ ಆಯುಸ್ಸು, ಹದಿನೈದು ದಿನಕ್ಕೆ ಒಂದ್ಸತಿ ಹಾಕ್ಬೇಕು, ಒಂದು ಬೆಡ್ಡು. ಅದೇ ಥರ ನಿಮಗೆ ಸೋರೆಕಾಯಿ, ಹೀರೆಕಾಯಿ, ಪಳ್ಳಕಾಯಿ ಅವು ಒಂದೊಂದು ಬೆಡ್. ಈ ಥರ ಆದಾಗ ನಿಮ್ಗೆ ದಿನ ನಿಮಗೆ ಒಂದು ಹತ್ತು ಒಂದು ಒಂದು ಮೂವತ್ತೈದರಿಂದ ಐವತ್ತು ಕೆ ಜಿ ತರಕಾರಿ ಡೈಲಿ ತರಕಾರಿ ಬರ್ತದೆ ನಿಮಗೆ. ನಿಮ್ಗೆ ಅರ್ಥ ಆಯ್ತಾ?
ಎಲ್ಲ ಥರ ಎಲ್ಲ ಥರ ತರಕಾರಿ
ಎಲ್ಲ ಒಂದು ಹತ್ತು ಥರ ತರಕಾರಿ ಡೈಲಿ ಐವತ್ತು ಕೆ ಜಿ ತರಕಾರಿ ಬರ್ತದೆ ಡೈಲಿ.
ಡೈಲಿ.
ಬರೀ ಹತ್ತು ಗುಂಟಿಗೆ ಹೇಳೋದು, ಐವತ್ತು ಕೆ ಜಿ ತರಕಾರಿ, ಇಪ್ಪತ್ತು ರೂಪಾಯಿ ಆದರೆ ಸಾವಿರ ರೂಪಾಯಿ ಡೈಲಿ ಕೆಲಸ. ಯಾರು ಯಾರ್ಯಾರು ಮಾಡ್ಕೋಬೋದು, ನಮ್ಮ ಮನೇಲಿ ಸುಖವಾಗಿ ತಿನ್ಬೋದು. ನೀವು ಎಲ್ಲ ಕೆಮಿಕಲ್ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಅಲ್ಲೆಲ್ಲ ತಿನ್ನೋ ಬದಲು ನಮ್ಮ ಮಕ್ಳಿಗೆ ನಾವು ಹತ್ತು ಕ್ವಿಂಟಲ್ ತರಕಾರಿ ಹಾಕೊಂಡ್ರೆ ನೀವು ದಿನ ಐವತ್ತು ಕೆ ಜಿ ತರಕಾರಿ ತಿಂದರೆ ಹಾಂ ಆಗ ಇದು ಮಾಡೋ ಮೆಥಡ್ಗಳು.
ಇಲ್ಲ.
ಈ ಈಗ ನೆಕ್ಸ್ಟ್ ಆ ಆ ಮೆಥಡ್ ಮಾಡಿಸ್ತೀವಿ. ಇವತ್ತು ಇದೊಂದು ಮೆಥಡು, ಅಲ್ಲಿ ಅದೊಂದು ಮೆಥಡ್. ನಿಮ್ಗೆ ಅರ್ಥ ಆಯ್ತಾ? ಅಲ್ಲಿ ಅದು ನಾವು ಒಂದು ಮೂರು ಎಕರೆಗೆ ನೀವು ಹಾಕತ್ತೆ ಹೋದರೆ ಡೈಲಿ ಇನ್ನೂರು ಇನ್ನು ಎರಡು ಟನ್ ತರಕಾರಿ ಬರ್ತದೆ. ಮೂರು ಎಕರೆಗೆ ನಾವು ಇದೇ ಥರ ಪ್ಲ್ಯಾನ್ಲಿ ಹಾಕೊಂಡ್ರೆ ಡೈಲಿ ಎರಡು ಟನ್ ತರಕಾರಿ ಬರ್ತದೆ. ಅಂದರೆ ಇಬ್ಬರಾ ಇಟ್ಕೊಂಡು ನಾವು ಆರಾಮಾಗಿ ತರಕಾರಿಗಳು ಅದು ಈ ಈ ಕರೆಕ್ಟ್ ಆ ಡೇಟ್ಗೆ ಹಾಕ್ಬೇಕು. ಟೊಮೊಟೊ ಇವತ್ತು ಹಾಕಿದ್ರೆ ಇಪ್ಪತ್ತೈದು ದಿನಕ್ಕೆ ಟೊಮೊಟೊ ಕೂರಿಸ್ಬೇಕು.
ಪುನಃ
ಹ್ಮ್ ಇದಕ್ ಮುಗಿಯೋವರೆಗೆ ಅದು ಬರ್ತಾ.
ನೀನು ಬೆಂಡೆ ಹಾಕಿದ್ರೆ ಇದು ಮುಗಿಯೋವರೆಗೆ ಅಂತಲ್ಲ, ಅದು ಬರ್ತಾ ಇರುತ್ತೆ. ಇಪ್ಪತ್ತೈದು ದಿನಕ್ಕೆ ಕೂರಿಸ್ಬೇಕು, ಚಿನ್ನ ಮೂವತ್ತು ದಿನಕ್ಕೆ next batch
ಇನ್ನು ಬ್ಯಾರೆ ನೆಕ್ಸ್ಟ್ ಬೆಡ್ಗೆ ಯಾವ್ದಾರು.
ನೆಕ್ಸ್ಟ್ ನೆಕ್ಸ್ಟ್ ಬೆಡ್ಗೆ next ಬೆಡ್ಗೆ ನೆಕ್ಸ್ಟ್ ಹತ್ತು ಗುಂಟ.
next batch next batch ಆಯಾ ಬ್ಯಾಚು ಆಯಾ ಡೇಟ್. ಈಗ ನೀವು ಮೂಲಂಗಿ ಅದು ಐವತ್ತೈದು ದಿನ, ಏಳು ದಿನಕ್ಕೆ ಒಂದ್ಸತಿ ಅದು ಏಳು ಏಳು ದಿನಕ್ಕೆ ನೀವು ಹಾಕೊಂಡು ಹಾಕೊಂಡು ಮೂಲಂಗಿಗೆ ಹೋಗ್ಬೇಕು. ಕೋಸು ಏಳು ದಿನಕ್ಕೆ ಹಾಕೊಂಡು ಹಾಕೊಂಡು ಹೋಗ್ಬೇಕು ನೀವು. ಮೆಣಸಿನ್ಕಾಯಿ ನಲವತ್ತೈದು ದಿನಕ್ಕೆ ಹಾಕ್ಬೇಕು. ನಿಮ್ಗೆ ಅರ್ಥ ಆಯ್ತಾ?
ಸರಿ ಸರಿ.
ಅದು ಈಗ ಎಷ್ಟೆಷ್ಟು ಬೆಡ್ ಆ ಬೆಡ್ಗಳು ಹಾಕೊಂಡಾಗ ನಿಮ್ಮ ಕಂಟಿನ್ಯೂಸ್ ಸುಮ್ಮನೆ ಬರ್ತಾ ಇರುತ್ತೆ. ಏಳು ಏಳು ದಿನಕ್ಕೆ ತೀರೋದು, ಏಳು ಏಳು ದಿನಕ್ಕೆ ಬರ್ತಾ ಇರ್ತಾವೆ, ಅವಾಗ ನೀವು ಹಾಕೊಂಡು ಹೋಗ್ಬೇಕು. ಟೊಮೊಟೊ ಇಪ್ಪತ್ತೈದು ದಿನಕ್ಕೆ ಒಂದಿನ ಟೊಮೊಟೊ ಹಾಕಬೇಕು. ಇದು ಅಲ್ಲಿ ಮಾಡ್ತೀವಿ. ಇದು ಡೈಲಿ ತರಕಾರಿಗಳು ನಿಮಗೆ ಏರುಪೇರು ಆಗಲ್ಲ. ಏನೋ ಒಂದು ಕೆ ಜಿಲಿ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ಕ್ರಾಪ್ ಬರ್ತಾ ಇರುತ್ತೆ ನಿಮ್ಗೆ. ಇದು ಆರ್ಗ್ಯಾನಿಕ್ಲಿ ಅವ್ರು ಬಂದು ನಿಮ್ಗೆ ಆರ್ಗ್ಯಾನಿಕ್ಲಿ ಏನೆಲ್ಲ ಔಷಧಿಗಳು ಅದು ಈಗ ನೀವು ತಿಳ್ಕೊಂಡಿರೋದು ಕೆಮಿಕಲ್ ಇಲ್ಲೇ ಮಾಡೋಕ್ಕಾಗಲ್ಲ ಅಂತ ತಾನೆ.
ನೀವು ಇಲ್ಲೇ ಟ್ಯಾಬ್ಲೆಟ್ ಇಲ್ಲದೆ ಬದುಕ್ಬೋದಾ? ಅನ್ನ ಇಲ್ಲೇ ಬದುಕ್ಬೋದಾ? ಬದುಕಕ್ಕಾಗಲ್ವಾ?
ಟ್ಯಾಬ್ಲೆಟ್ ಇಲ್ಲದೆ ಬದುಕೋದು.
ಟ್ಯಾಬ್ಲೆಟ್ ಇಲ್ಲ, ಅನ್ನ ಅನ್ನ ಇಲ್ಲೇ ಬದುಕಕ್ಕದ್ದ? ನೀವು ಕೊಡ್ತಾರು ಅನ್ನ, ಗೊಬ್ಬರ, ಅನ್ನ, ಟ್ಯಾಬ್ಲೆಟು ಮೂಟ ಗೊಬ್ಬರ.
ಕೆಮಿಕಲ್.
ನಿಮ್ಗೆ ಅರ್ಥ ಆಯ್ತಾ? ಈ ಗುಳಿಗೆ ನುಂಗ್ ತಕ್ಷಣ ಜ್ವರ ಹೊಂಟೋಯ್ತದ ನಿಜ, ಆದರೆ ಎಫೆಕ್ಟ್ ಆಯ್ತು. ಇಂಜೆಕ್ಷನ್ ಕೊಟ್ಟ ತಕ್ಷಣ ನೀವು ನೂರು ಕೆ ಜಿ ಬರ್ಬೋದು. ಎಷ್ಟು ದಿನ ಬರ್ತಾರೆ, ಎಷ್ಟು ಇಂಜೆಕ್ಷನ್ ಕೊಡೋದು ನಿಮ್ಗೆ? ಹಂಗೆ ಭೂಮಿಗೆ ಕೊಟ್ಟು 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 ಎಳತಾ ಎಷ್ಟು ದಿನ ಹೇಳ್ದರಿ. ಹಾಗಾಗಿ ಎಲ್ಲ ಶಕ್ತಿವಂತರ ಅದು ವೀಕ್ ಮಾಡ್ತಾ ಇದೀವಿ ನಾವು. ಇದನ್ನು ನೀವು ಒಂದು ಎರಡು ವರ್ಷ ದನದ ಗೊಬ್ಬರ ಹಾಕೊಂಡು ಬೆಳತಾ ಬೆಳತಾ ಭೂಮಿ ಅದೇ ಶಕ್ತಿಯುತಿ ಆಗೋಯ್ತದ. ಆಗ ನೀವು ಯಾನ್ ಕೊಟ್ರು ಲೆಕ್ಕವಿಲ್ಲ. ಇಂಜೆಕ್ಷನ್ ಕೊಟ್ಟರೆ ವೀಕ್ ಆಯ್ತೀವಿ, ಜಾಸ್ತಿ ಇಂಜೆಕ್ಷನ್ಗಳು ಕೊಡಬೇಕು. ಇಲ್ಲಿ ಅನ್ನ ಮುದ್ದೆ ಕೊಟ್ಬಿಟ್ರೆ ತಾಕತ್ತಾಯ್ತದ ದೇಹ. ನಿಮ್ಗೆ ಅರ್ಥ ಆಯ್ತಾ? ಭೂಮಿನ ನಾವು ಆಗ ದನದ ಗೊಬ್ಬರಗಳು, ಕಾಂಪೋಸ್ಟು ಮತ್ತು ನಮ್ಮದೇ ಆದ ಪರ್ಯಾಯ ಭೂಮಿನ ತಾಕತ್ತು ಮಾಡಿದಾಗ ನಿಮ್ಗೆ ಅಲ್ಲಿಗೆ ಯಾವ ರೋಗ ಬರಲ್ಲ. ನೀವು ತಾಕತ್ತಾಗಿರೋ ರೋಗ ಬಂದದ, ನೀವು ಗುಳ್ಗ ತಗೊಂಡು ದಿನ ದಿನ ಇನ್ನೊಂದು ಇನ್ನೊಂದು ರೋಗ ಬರ್ತದೆ ನಿಮ್ಗೆ. ಈ ರೋಗ ಮುತ್ತಿದ್ರೆ ಇನ್ನೊಂದು ರೋಗ ಬತ್ತ. ಹಂಗೆ ಭೂಮಿಲಿ ಈ ರೋಗ ಕೊಡೋದು ಆ ರೋಗ ಬರ್ತದೆ. ಯಾಕೆ ಇಷ್ಟು ರೋಗಗಳು ಬರ್ತವೆ ಅಂದರೆ ಭೂಮಿ ಸರಿ ಇಲ್ಲ. ಅಲ್ಲಿ ಭೂಮಿ ಹಾಳು ಮಾಡ್ಬಿಟ್ಟಿವಿ, ಇನ್ನೇನು ಅಲ್ಲ. ಅಲ್ಲಿ ಭೂಮಿಲಿ ಶಕ್ತಿ ಇಲ್ಲ. ಮತ್ತು ಒಂದೇ ಬೆಳೆಗಳಾಗ್ತಾವೆ, ಏಕ ಬೆಳೆ. ಅದೇನತ್ತ ಏಕ ಬೆಳೆ ಆದ್ರೆ, ಈಗ ನಿಮ್ಮಲ್ಲಿ ಶುಗರ್ ಅದ, ಒಬ್ಬ ಶುಗರ್ ಅದ ನಿಮ್ಗೆ, ಮನ ಮನ ಮಂದೆಲ್ಲ ಶು ಬೆಲ್ಲ ಹಾಕೊಂಡು ಕುಡಿಬೇಡಿ ಅಂದ್ರೆ
ಅವ್ರು ಕುಡಿಯೋಗೆ ಇಲ್ಲ ಕಾಫಿ.
ಆಗ ನೀವು ಮಾಡ್ತಾ ಇರೋದು. ಇಲ್ಲಿ ಪೂರ್ತಿ ತೆಂಗಿನ ಮರ ಅದ, ಅದಕ್ಕೆ ಯಾವ್ದು ಬೇಕೋ ಅದೊಂದೇ ತಗೊಳ್ಳೋದು, ಅದು ಇನ್ನು ಉಳ್ದ ತಗೊಳ್ಳಲ್ಲ ಅದು. ಆ ಒಂದು ತಗತ ತಗತ ಏನಾಯ್ತು, ಅದು ವೀಕ್ ಆಯ್ತಾ ನಿಮ್ಮಲ್ಲಿ. ಟೊಮೊಟೊ ಆಗ್ತದೆ ರೀ, ಟೊಮೊಟೊ ಯಾವ್ದು ಬೇಕೋ ಅದು ತಗತದ. ಎಲ್ಲ ಥರ ಬೆಳೆಗಳಿದ್ದಾಗ ಎಲ್ಲ ಥರನೂ ಯೂಸ್ ಮಾಡ್ಕೊತಾವೆ, ಪುನಃ ಹೊಸಿ ಅಲ್ಲಿಗೆ ಸೇರಿಸ್ತವೆ. ನಿಮ್ಗೆ ಅರ್ಥ ಆಯ್ತಾ ನಿಮ್ಗೆ? ನಮ್ಮ ಊಟದಲ್ಲಿ ಎಲ್ಲನೂ ಬಜ್ಜಿ, ಮೆಣಸಿ, ಪಲ್ಯ, ಕೋಸಂಬರಿ, ಬೆಲ್ಲ ಎಲ್ಲ ಇದ್ದರೆ ಊಟ. ಬರೀ ಬರೀ ಅನ್ನ ಬೆಳ ಸಾರು, ಅನ್ನ ಬೆಳ ಸಾರು ಇದಕ್ಕೆ ಶುಗರ್ ಬರ್ತಾ ಇರೋದು ಈಗ. ಹಂಗೆ ಭೂಮಿಗೆ ಎಲ್ಲ ಥರದ ಬೆಳೆಗಳು ಇದ್ದಾಗ ಅಲ್ಲಿ ಜೊತೆಗೆ ಅದನ್ನು ನಾವು ವ್ಯಾಲ್ಯೂವೇಟೆಡ್ ಮಾಡಬೇಕು. ಒಂದೊಂದು ಯಾರನ್ನೇ ಕರ್ಕೊಂಡೋಗಿರಿ, ಬೆಂಡ ಕುರ್ಕುರಿ ಕೊಡಿಸ್ತಿ, ಒಂದು ಕೆ ಜಿಗೆ ಮೂರು ಸಾವಿರ ರೂಪಾಯಿ. ಯಾರ ತಿಂದ್ರಲ್ಲ ಸಣ್ಣ ಹಾಂ ಸಣ್ಣ ಮುಖ ಬೆಂಡ ಮೂರು ಸಾವಿರ ರೂಪಾಯಿ ಒಂದು ಕೆ ಜಿಗೆ.
ನಾವೇ ತಿಂದ ಅಲ್ಲಿ.
ಅದೆಲ್ಲ ಕಳೆದಿಟ್ಟುಬಿಟ್ಟಿರೋದು. ಟೊಮೊಟೊ ಹಪ್ಪಳ ಮಾಡ್ತಾರೆ, ಇದಕ್ಕೆ ವ್ಯಾಲ್ಯೂ ಜಾಸ್ತಿ. ನಾವು ಬೆಳೆದು ಬೆಳೆದು ಯಾರಿಗೋ ಕೊಟ್ಬಿಡ್ತಾವೆ. ನೀವು ಬಾಳೆಕಾಯಿ ನೋಡಿ, ಒಂದು ಕೆ ಜಿ ಬಾಳೆಕಾಯಿನ ಚಿಪ್ಸ್ ಮಾಡಿ ಮಾಡಿ ನಾನ್ನೂರು ರೂಪಾಯಿ ಕೊಟ್ಟರು ನೀವು ನೂರ ಇಪ್ಪತ್ತೈದು ರೂಪಾಯಿ ಸಿಕ್ಕುತ್ತೆ ಒಂದು ಕೆ ಜಿ ಬಾಳೆಕಾಯಿ. ಅದನ್ನು ಎಲ್ಲರೂ ಮಾಡೋಕ್ಕಾಗಲ್ಲ, ನಿಜ, ನನಗೂ ಗೊತ್ತು ಮಾಡೋಕ್ಕಾಗಲ್ಲ. ಆದರೆ ಗುಂಪಲ್ಲಿ ಈಗ ನೀವು ಭಾಳ ಬೆಳೀತಾ ಇದ್ರಿ, ಯಾರ್ಯಾರು ಚಿಪ್ಸ್ ತಿಂತಾ ಇದ್ರಿ ಮಾಡ್ಕೊಂಡು ನೀವು?
ಅಂಗಡಿಲಿ ತಗೋ ತಿಂತಾವೆ.
ನೀವ್ಯಾರು ಹೊರ್ಕೊಂಡ್ಯಾರೋ ಚಿಪ್ಸ್ ತಿಂದರೆ? ತಿನ್ನಲ್ಲ. ತಿಂದಾಗ ನಿಮ್ಗೆ ಅದು ರುಚಿ ಗೊತ್ತೈತೆ. ಕೊಬ್ಬರಿ ಎಣ್ಣೆಲಿ ಮಾಡಿ ತಿನ್ನಲ್ಲ ಯಾರವ. ರಾಗಿ ಬೆಳತೀವಿ, ರಾಗಿ ಮಾಲ್ಟ್ ಮಾಡಲ್ಲ. ಹಾಲು ಕರತೀವಿ, ಪೇಡೆ ಎಲ್ಲಿಂದ ತಗೊಂಬಂದು ತಿಂತೀವಿ. ನಾವ್ಯಾರು ಹಾಲು ಕರ್ದು ಮಾಡವ ಮಾಡ್ತೀವಿ. ಇಲ್ಲಿ ನಾವು ಮೋಸ ಆಯ್ತಿರೋದು. ರೈತ ನೀವು ಮೂರು ತಿಂಗಳು ರಾಗಿ ಬೆಳಬೇಕು, ಒಂದು ದಿನಕ್ಕೆ ಮಾಲ್ಟ್ ಮಾಡ್ಬೋದು, ಒಂದು ದಿನಕ್ಕೆ ಹಪ್ಪಳ ಮಾಡ್ಬೋದು. ಮಾಡಲ್ಲ ನಾವು. ಮೂರು ತಿಂಗಳು ಕಾಯ್ಕೊಂಬಂದಿದ್ದಾರೆ ಹೊಲದಲ್ಲಿ, ಹಂದಿಗಳು ಪಂದಿಗಳನ್ನೆಲ್ಲವ ಅಟ್ಲು ಬಂದು ಒಂದು ದಿನ ಆದ ಹಪ್ಪಳ ಮಾಡ್ತೀವಿ ಅಂದ್ರೆ ಮಾಡಲ್ಲ ನೀವು. ಹಪ್ಪಳ ಮುನ್ನೂರೈವತ್ತು ರೂಪಾಯಿ ಕೆ ಜಿ, ಏನು ಖರ್ಚಾಯ್ತು ನಿಮ್ಗೆ?
ಮಾರಕ್ಕೆ ದುಡ್ಡು
ಏನು ಖರ್ಚಾದ್ದು ನೀವು ನಿಮ್ಮ ಮನೆಯಾಗ ಮಾಡ್ಕೊಂಡು ತಿನ್ನಿ ಫಸ್ಟು. ಆಮೇಲೆ ಅಂದರೆ ಮಾರಾಟನ ಗುಂಪಲ್ಲಿ ಮಾಡೋಣ. ನೀವು ಹೊಟ್ಟೆಟಲ್ಲಿ ಕೆಲಸ ಮಾಡಿ ಮಾಡಿ ನಮಗೆ ಕಳಿಸಿ. ಈಗ ಯಾವುದು ಅನೂರ್ಲಿ ಸಿರಿಧಾನ್ಯ ಬೆಳೀತಾರೆ, ಆ ಸಿರಿಧಾನ್ಯ ಬೆಳೆದು ಕಳಿಸಿ. ನಮ್ಮಲ್ಲಿ ಭತ್ತ ಬೆಳಿತೀವಿ, ನೀವು ಯಾರು ಭತ್ತ ಬೆಳೆಯಲ್ಲ ಯಳಂದೂರ್ಲಿ. ಅಲ್ಲಿ ಭತ್ತ ಬೆಳೆದು ಕೊಡೋ ಇಲ್ಗ. ನೀವು ಸೂರ್ಯಕಾಂತಿ ಬೆಳೆದು ಸೂರ್ಯಕಾಂತಿ ಎಣ್ಣೆ ಮಾಡಿಕೊಡಿ.
ಸಿರಿ ಸಿರಿಧಾನ್ಯ ಅಂದರೆ ಇದು ನಾವು ಸಾಮ.
ನಿಮ್ಗೆ ಅರ್ಥ ಆಯ್ತಾ? ಭಾಳ ಬೆಳೆ ಚಿಪ್ಸ್ ಮಾಡಿಕೊಡಿ. ಅರ್ಶಿನ ಬೆಳೆ ಅರ್ಶಿನ ನೀವೆಲ್ಲೇ ತಗೊಬನ್ನಿ, ಒಂದು ಪ್ಯಾಕೆಟ ನೂರು ರೂಪಾಯಿ, ನೂ ಐವತ್ತು ರೂಪಾಯಿ ಕಮ್ಮಿ. ನೀವು ಎಲ್ಲರೂ ತಂದುಬಿಡಪ್ಪ ನೀವು ಐವತ್ತು ರೂಪಾಯಿ ಕಮ್ಮಿ. ಯಾಕೆ ಪೀಜೋಗಿದ್ದ?
ಹ್ಞೂ ಸರ್.
ಹಾಂ, ಹಾಕಕ್ಕಾಗಲ್ವಾ?
ಈಗ ಹಾಕ್ಬೇಕು ಅದೇ.
ಹಾಕ್ಬಿಡಿ ಮತ್ತೆ ಯಾರೊಬ್ರು ಹೋಗಿ ಹಾಕು, ಹಾಕ್ನಿ ಬೇರೆಯವ್ರು ಹೋಗ್ಬಿಟ್ಟು ಹೋಗಿ ಸಾಕು ಹೋಗಿ.